ನಮಸ್ಕಾರ ವೀಕ್ಷಕರೇ, Karnataka Tak ವಿಶೇಷ ಲೋಕಸಭಾ ಕ್ಷೇತ್ರಗಳ ಪರಿಚಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಈ ಸಂಚಿಕೆಯಲ್ಲಿ ಯಾವ ಲೋಕಸಭಾ ಕ್ಷೇತ್ರದ ಬಗ್ಗೆ ಮಾತನಾಡ್ತಿದ್ದೀವಿ ಅನ್ನುವಂತಹ ಕುತೂಹಲ ನಿಮಗೂ ಕೂಡ ಇದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಕಾಂಗ್ರೆಸ್ಸಿನ ಭದ್ರಕೋಟೆಯಾಗಿತ್ತಿದು. ಆ ಕಾಂಗ್ರೆಸ್ಸಿನ ಭದ್ರಕೋಟೆಯನ್ನ ಛಿದ್ರಗೊಳಿಸಿ ಬಿಜೆಪಿ ತನ್ನ ಸಾಮ್ರಾಜ್ಯವನ್ನ ಅಲ್ಲಿ ಸ್ಥಾಪನೆ ಮಾಡಿಕೊಳ್ತು. ಇದು ಯಾವುದಪ್ಪ ಇದು ಕ್ಷೇತ್ರ ಅಂತ ಹೇಳಿ ನೀವು ಯೋಚನೆ ಮಾಡ್ತಿದ್ರೆ ಅದು ಬಾಗಲಕೋಟೆ ಲೋಕಸಭಾ ಕ್ಷೇತ್ರ. ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಬಗ್ಗೆ, ಕ್ಷೇತ್ರದ ಪರಿಚಯವನ್ನ ನಾವಿವತ್ತು ಈ ಸಂಚಿಕೆಯಲ್ಲಿ ಮಾತಾಡಲಿಕ್ಕಿದ್ದೇವೆ. ಏನೇನಿದೆ ಅಲ್ಲಿ, ಏನೆಲ್ಲ ವಿಚಾರಗಳು ಅಲ್ಲಿ ಬಹಳ ಪ್ರಸ್ತುತ ಅನ್ಸುತ್ತೆ, ಪ್ರಭಾವ ಬೀರ್ತಕ್ಕಂಥ ಅಂಶಗಳು ಯಾವ್ಯಾವುದು ಅನ್ನೋದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ನೋಡೋಣ. ಕ್ಷೇತ್ರ ಪರಿಚಯದ ವಿಚಾರಕ್ಕೆ ನಾವು ಬರೋದಾಯ್ತು ಅಂತಂದ್ರೆ, ಬಾಗಲಕೋಟೆ ಲೋಕಸಭಾ ಕ್ಷೇತ್ರ ಬಿಜೆಪಿಯ ಹಿಡಿತದಲ್ಲಿ ಸುಮಾರು 20 ವರ್ಷಗಳಿಂದ ಇದೆ. 20 ವರ್ಷಗಳಿಂದ ಅಂದ್ರೆ 4 ಟರ್ಮ್ ಇಂದ ಇದೆ. ಕಾಂಗ್ರೆಸ್ ಪ್ರತಿ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಹೊಸ ಹೊಸ ಮುಖಗಳನ್ನ, ಅಂದ್ರೆ ಹೊಸ ಹೊಸ ಅಭ್ಯರ್ಥಿಯನ್ನ ಪರಿಚಯವನ್ನ ಮಾಡಿಕೊಡ್ತಾ ಇದೆ. ಆದ್ರೆ ನಿಗದಿತವಾದಂಥ ಫಲಿತಾಂಶ ದೊರಕ್ತಾ ಇಲ್ಲ ಅನ್ನುವಂಥದ್ದು ನಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಯಾಕೆಂತಂದ್ರೆ 20 ವರ್ಷಗಳಿಂದ ಬಿಜೆಪಿ ಆ ಕ್ಷೇತ್ರವನ್ನ, ಬಾಗಲಕೋಟೆ ಲೋಕಸಭಾ ಕ್ಷೇತ್ರವನ್ನ ತನ್ನ ಹಿಡಿತದಲ್ಲಿ ಇಟ್ಕೊಂಡು ಬಂದ್ಬಿಟ್ಟಿದೆ. ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು 7 ಕ್ಷೇತ್ರಗಳು ಬರ್ತವೆ. ಅಂದ್ರೆ ಬಾಗಲಕೋಟೆ ಜಿಲ್ಲೆಯ 7 ವಿಧಾನಸಭಾ ಕ್ಷೇತ್ರಗಳು ಪ್ಲಸ್ ಗದಗ ಜಿಲ್ಲೆಯ ನರಗುಂದ ವಿಧಾನಸಭಾ ಕ್ಷೇತ್ರವೂ ಕೂಡ ಈ ಲೋಕಸಭಾ ಕ್ಷೇತ್ರ ಅಂದ್ರೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಅಡಿಯಲ್ಲಿ ಬರ್ತವೆ. ಒಟ್ಟಾರೆ 8 ಕ್ಷೇತ್ರಗಳು ಇಲ್ಲಿವೆ ಅನ್ನೋದನ್ನ ನಾವು ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಅದರ ಜೊತೆ ಜೊತೆಗೆ ಏನಿದೆ ಅನ್ನೋದನ್ನ ನಾವು ನೋಡ್ತಾ ಹೋಯ್ತು ಅಂತಂದ್ರೆ, ಒಟ್ಟಾರೆ ಲೋಕಸಭಾ ಈ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಇರುವಂತಹ ವ್ಯಾಪ್ತಿಯಲ್ಲಿರುವಂತಹ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಬಿಜೆಪಿ ಹಾಗೂ ಕಾಂಗ್ರೆಸ್ ಸಮಾನ ಎದುರಾಳಿಗಳು, ನೇರ ನೇರವಾದಂಥ ಪೈಪೋಟಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ. ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ಬಂತು ಅಂತಂದ್ರೆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಹಾಗೂ ಬಿಜೆಪಿ ನೇರ ನೇರವಾದಂತಹ ಪೈಪೋಟಿ ಇದ್ದೇ ಇದೆ. ಎರಡೂ ರಾಷ್ಟ್ರೀಯ ಪಕ್ಷಗಳು, ಎರಡೂ ರಾಷ್ಟ್ರೀಯ ಪಕ್ಷಗಳ ಎದುರಾಳಿಗಳು ಒಂದು ಕ್ಷೇತ್ರದಲ್ಲಿ ಸಮಾನ ಎದುರಾಳಿಗಳು ಅವರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಟ್ಟಾರೆ 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ 5 ಕ್ಷೇತ್ರಗಳು ಕಾಂಗ್ರೆಸ್ನ ಪಾಲಾಗಿದೆ, 3 ಕ್ಷೇತ್ರಗಳು ಬಿಜೆಪಿಯ ತೆಕ್ಕೆಯಲ್ಲಿದೆ ಅನ್ನೋದನ್ನ ನಾವಿಲ್ಲಿ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ನಾವು ಹಿಂದೆ ಮಾತನಾಡಿದಂಥ ಕ್ಷೇತ್ರದಲ್ಲೂ ಕೂಡ ಇದೇ ರೀತಿಯಾದಂಥ ಸಿಚುವೇಶನ್ ಕಂಡು ಬರ್ತಾ ಇತ್ತು. ಈ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ 5 ಔಟ್ ಆಫ್ 8 5 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ತನ್ನ ಆಧಿಪತ್ಯವನ್ನು ಸಾಧಿಸಿದೆ. ಇನ್ನು 3 ಕ್ಷೇತ್ರಗಳಲ್ಲಿ ಬಿಜೆಪಿ ತನ್ನ ಆಧಿಪತ್ಯವನ್ನು ಸಾಧಿಸಿದೆ. 2004ರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿ ಬಂದಿತ್ತು. ಅಂದ್ರೆ 5 ಕಾಂಗ್ರೆಸ್, 3 BJP ಅನ್ನುವಂಥದ್ದು. But when it comes to Lok Sabha election, BJP ತನ್ನ ಆಧಿಪತ್ಯವನ್ನ ಸಾಧಿಸಿ ಬಿಜೆಪಿ ಅಭ್ಯರ್ಥಿ ಗೆಲುವನ್ನ ಸಾಧಿಸಿದ್ರು ಅನ್ನೋದನ್ನ ನಾವಿಲ್ಲಿ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಈಗ ಈ ಕ್ಷೇತ್ರದಲ್ಲಿ ಯಾರಿಗುಂಟು ಯಾರಿಗಿಲ್ಲ ಟಿಕೆಟ್ ಅನ್ನೋದನ್ನು ಕೂಡ ನಾವು ನೋಡಬೇಕಾಗತ್ತೆ. ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ, ಒಬ್ಬರಾದ ಮೇಲೆ ಒಬ್ಬರಂತೆ ಆಕಾಂಕ್ಷಿಗಳಿದ್ದಾರೆ. ಬಟ್ ಯಾರಿಗೆ ಸಿಗುತ್ತೆ ಟಿಕೆಟ್ ಅನ್ನೋದು ಒಂದು ಬಿಲಿಯನ್ ಡಾಲರ್ ಕ್ವಶನ್ ಅನ್ನೋದನ್ನ ನಾವಿಲ್ಲಿ ಹೇಳಬೇಕು. ಬಿಜೆಪಿಯಿಂದ ಹಾಲಿ ಸಂಸದರಾಗಿರುವಂತಹ PC Gaddigoudar ಸತತವಾಗಿ 4 ಟರ್ಮಿಂದನೂ ಕೂಡ ಗೆದ್ಕೊಂಡು ಬರ್ತಾ ಇದ್ದಾರೆ, ಸತತವಾಗಿ ಗೆಲ್ತಾ ಇದ್ದಾರೆ. 3 ಸಲ ಹ್ಯಾಟ್ರಿಕ್ ಆಯ್ತು. ಈ ಸಲಿನೂ ಏನಾದ್ರು ಗೆತ್ತು ಅಂತಂದ್ರೆ 5ನೇ ಸಲ ಗೆದ್ದಂಗೆ ಆಗತ್ತೆ PC ಗದ್ದಿಗೌಡರವರು. ಈ ಬಾರಿಯೂ ಕೂಡ ಟಿಕೆಟ್ ನಿರೀಕ್ಷೆಯಲ್ಲಿ ಸಹಜವಾಗಿ 4 ಸಲ ಗೆದ್ದಿದ್ದಾರೆ. ಗೆಲ್ಲುವ ಕುದುರೆ ಅಂತ ಹೇಳಿ ಏನಾದರೂ ಮತ್ತೆ ಬಿಜೆಪಿ ಟಿಕೆಟ್ ಅನ್ನ ಅವರಿಗೇ ನೀಡುತ್ತಾ ಅಥವಾ ಬದಲಾವಣೆ ಮಾಡಬಹುದಾದಂಥ ಸಾಧ್ಯಾಸಾಧ್ಯತೆಗಳಿದೆಯಾ ಅನ್ನೋದನ್ನು ಕೂಡ ನಾವು ನೋಡಬೇಕು. ಯಾಕೆ ಅಂತಂದ್ರೆ ಬದಲಾವಣೆ ಮಾಡೋದಕ್ಕೆ ಅವಕಾಶ ಬಹಳ ಕಡಿಮೆ ಇದ್ದಂತ ಕಾಣ್ತಾ ಇದೆ. ಯಾಕೆಂತಂದ್ರೆ ಆಕಾಂಕ್ಷಿತರಲ್ಲಿ ಅಷ್ಟು ಜನಮನ್ನಣೆಯನ್ನ ಗಳಿಸಿರ್ತಕ್ಕಂಥವ್ರು, ಫಾಲೋವರ್ಸ್ ಇರ್ತಕ್ಕಂಥವ್ರು ಯಾರು ಅಷ್ಟಾಗಿ ಕಂಡು ಬರ್ತಿಲ್ಲ. ಬಟ್ ಸ್ಟಿಲ್ ಆಕಾಂಕ್ಷಿಗಳು ಇದ್ದಾರೆ ಅಲ್ಲಿ. ಬಟ್ ಆದ್ರೆ ನಿರ್ಣಯ ಬಿಜೆಪಿಯ ಹೈಕಮಾಂಡ್ಗೆ ಬಿಟ್ಟಿದ್ದು ಅನ್ನುವಂಥದ್ದು ನಾವು ಇಲ್ಲಿ ನೋಡಬೇಕಾಗತ್ತೆ. ಗೆಲ್ಲುವ ಕುದುರೆಗಳನ್ನ ಮುಂದುವರಿಸುವ ಬಗ್ಗೆ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ BS ಯಡಿಯೂರಪ್ಪನವರು ಒಂದು ಮಾತನ್ನ ವರಿಷ್ಠರ ಮುಂದೆ ಹೇಳ್ತಾರೆ. PC ಗದ್ದಿಗೌಡರಾಗಿರ್ಬೋದು, ಪ್ರತಾಪ್ ಸಿಂಹ ಆಗಿರ್ಬೋದು, ಅನಂತ್ ಕುಮಾರ್ ಹೆಗಡೆ ಅವರಾಗಿರ್ಬೋದು, ಅಥವಾ ಬೇರೆ ಬೇರೆ ನಾಯಕರುಗಳು ಯಾರ್ಯಾರಿದ್ದಾರೆ, ಅವರ ರಮೇಶ್ ಜಿಗಜಿಣಗಿ ಅವರು, ಇವರೆಲ್ಲರನ್ನೂ ಕೂಡ ಮುಂದುವರಿಸಬೇಕು, ಅವ್ರಿಗೆ ಟಿಕೆಟನ್ನು ನೀಡಬೇಕು ಅಂತ ಹೇಳಿ ಅಹವಾಲನ್ನ BS ಯಡಿಯೂರಪ್ಪನವರು ಸಲಹೆಯನ್ನ ಕೇಂದ್ರದ ವರಿಷ್ಠರಿಗೆ ನೀಡ್ತಾರೆ. ಹೀಗಾಗಿ BS ಯಡಿಯೂರಪ್ಪನವರ ಒಲವು PC ಗದ್ದಿಗೌಡರವರ ಪರವಾಗಿ ಇರೋದ್ರಿಂದ ಅವರಿಗೆ ಮತ್ತೊಮ್ಮೆ ಟಿಕೆಟ್ ಸಿಗುವಂಥ ಸಾಧ್ಯತೆಗಳು ಬಹಳ ಹೆಚ್ಚಿದೆ ಅಂತ ಹೇಳಿ ಕೇಳಿ ಬರ್ತಾ ಇದೆ ಮಾತುಗಳು ಈಗ. ಇನ್ನು PC ಗದ್ದಿಗೌಡರವರನ್ನ ಹೊರತುಪಡಿಸಿದ್ರೆ ಆರ್ಥಿಕ ಇಲಾಖೆಯಲ್ಲಿ ಉಪ ಆಯುಕ್ತರಾಗಿ ಕೆಲಸ ಮಾಡಿದಂತಹ ಹಾಗೆ ಸ್ವಯಂ ನಿವೃತ್ತಿಯನ್ನು ಪಡ್ಕೊಂಡಿರ್ತಕ್ಕಂಥ ಡಾಕ್ಟರ್ ಪ್ರಕಾಶ್ ಅವರು ಕೂಡ ಆಕಾಂಕ್ಷಿತರಿದ್ದಾರೆ. ಗುಳೇದಗುಡ್ಡದ ಮಾಜಿ ಶಾಸಕರಾಗಿರುವಂತಹ ರಾಜಶೇಖರ ಶೀಲವಂತ ಅವರು ಕೂಡ ಟಿಕೆಟ್ ಆಕಾಂಕ್ಷೆಯನ್ನ ಹೊಂದಿದ್ದಾರೆ. ಬಟ್ ಇತ್ತೀಚಿನ ಬೆಳವಣಿಗೆಗಳಲ್ಲಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ನಾವು ಬರೋದಾಯ್ತು ಅಂತಂದ್ರೆ ಮಾಜಿ ಸಚಿವರಾಗಿರುವಂತಹ ಮುರುಗೇಶ್ ನಿರಾಣಿ ಅವರ ಹೆಸರು ಕೇಳಿ ಬರ್ತಾ ಇದೆ. ಮುರುಗೇಶ್ ನಿರಾಣಿ ಅವರು ನಾವು ಲೋಕಸಭಾ ಕ್ಷೇತ್ರಕ್ಕೆ ಯಾವುದಕ್ಕೂ ಕೂಡ ನಿಂತ್ಕೊಳ್ಳೋದಿಲ್ಲ ಅನ್ನುವಂಥ ಮಾತನ್ನ ಬಹಳ ಹಿಂದೆ ಹೇಳಿದ್ರು. ಅದಾದ ನಂತರದಲ್ಲಿ ಮತ್ತೊಮ್ಮೆ ಅವರ ಹೆಸರು ಪದೇ ಪದೇ ಮುನ್ನೆಲೆಗೆ ಬರ್ತಾ ಇತ್ತು. ಮುರುಗೇಶ್ ನಿರಾಣಿ ಅವರು ಲೋಕಸಭಾ ಕ್ಷೇತ್ರಕ್ಕೆ ಕಂಟೆಸ್ಟ್ ಅನ್ನ ಮಾಡಬಹುದು ಅನ್ನುವಂಥದ್ದು. ಬಟ್ ಈಗ ಅವರ ಹೆಸರು ಬಹಳ ಚಾಲ್ತಿಯಲ್ಲಿ ಬರ್ತಾ ಇದೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಬಟ್ how lucky he is ಅನ್ನೋದನ್ನ ನಾವು ನೋಡಬೇಕಾಗತ್ತೆ.
ಈಗ ಲಕ್ ಅವರ ಪರವಾಗಿ ಇತ್ತು, ಹೈಕಮಾಂಡ್ ಅವರ ಪರವಾಗಿ ಇತ್ತು ಅಂತಂದ್ರೆ ಮುರುಗೇಶ್ ನಿರಾಣಿ ಅವರಿಗೆ ಒಂದು ಟಿಕೆಟ್ ದೊರಕುವಂತ ಸಾಧ್ಯತೆ ಇದೆ. ಬಟ್ ಓವರ್ ಆಲ್ ಪರ್ಸ್ಪೆಕ್ಟಿವ್ ಅನ್ನ ನಾವು ನೋಡ್ತಾ ಹೋಯ್ತು ಅಂತಂದ್ರೆ PC ಗದ್ದಿಗೌಡರವರಿಗೆ ಹೆಚ್ಚು ಮಹತ್ವವನ್ನ ನೀಡಬಹುದು ಬಿಜೆಪಿಯ ಹೈಕಮಾಂಡ್ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಇನ್ನು ಕಾಂಗ್ರೆಸ್ನ ವಿಚಾರಕ್ಕೆ ನಾವು ಬರೋದಾಯ್ತು ಅಂತಂದ್ರೆ ಕಳೆದ ಬಾರಿ ಸೋತಂತಹ ಅಭ್ಯರ್ಥಿ ಹುನಗುಂದದ ಶಾಸಕರಾಗಿರುವಂತಹ ವಿಜಯಾನಂದ ಕಾಶಪ್ಪನವರ ಪತ್ನಿ ವೀಣಾ ಕಾಶಪ್ಪನವರು, ಅವರಿಗೆ ಆಕಾಂಕ್ಷೆ ಇದೆ, ಮತ್ತೆ ನಾನು ಇನ್ನೊಂದು ಬಾರಿ ಸ್ಪರ್ಧೆಯನ್ನು ಮಾಡ್ತೀನಿ ಅಂತ ಹೇಳಿ ಆಕಾಂಕ್ಷೆಯನ್ನು ವ್ಯಕ್ತಪಡಿಸಿದ್ದಾರೆ. ಅವರನ್ನ ಹೊರತುಪಡಿಸಿ ಮಾಜಿ ಸಚಿವರಾಗಿರುವಂತಹ ಅಜಯ್ ಕುಮಾರ್ ಸರ್ನಾಯಕ್ ಹಾಗೆ ಮಾಜಿ ಶಾಸಕರಾಗಿರುವಂತಹ ಆನಂದ್ ನ್ಯಾಮಗೌಡ ಅವರ ಹೆಸರು ಕೂಡ ಬಹಳ ಮುನ್ನೆಲೆಗೆ ಬರ್ತಾ ಇದೆ ದಿನದಿಂದ ದಿನಕ್ಕೆ ಅನ್ನುವಂಥದ್ದನ್ನು ಗಮನಿಸಬೇಕಾಗತ್ತೆ. ಇನ್ನು ವಿಧಾನಸಭಾ ಕ್ಷೇತ್ರದ ಬಲಾಬಲ ಯಾವ ರೀತಿಯಾಗಿದೆ, ಲೋಕಸಭಾ ಕ್ಷೇತ್ರದ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ಬರೋದಾಯಿತು ಅಂತಂದ್ರೆ ಒಟ್ಟಾರೆ 8 ಕ್ಷೇತ್ರಗಳು ಬಾಗಲಕೋಟೆಯ ಲೋಕಸಭಾ ಕ್ಷೇತ್ರದ ಅಡಿಯಲ್ಲಿ ಬರುತ್ತೆ. 7 ವಿಧಾನಸಭಾ ಕ್ಷೇತ್ರಗಳು ಬಾಗಲಕೋಟೆಯ ಜಿಲ್ಲೆಯದ್ದೇ, ಒಂದು ಗದಗ ಜಿಲ್ಲೆಯ ನರಗುಂದ ವಿಧಾನಸಭಾ ಕ್ಷೇತ್ರವೂ ಕೂಡ ಬಾಗಲಕೋಟೆ ವಿಧಾನಸಭಾ ಲೋಕಸಭಾ ಕ್ಷೇತ್ರಕ್ಕೆ ಸೇರ್ಕೊಳ್ಳುತ್ತೆ. ಇನ್ನು ಮೊದಲನೇದಾಗಿ ಬಾದಾಮಿ ಲೋಕಸಭಾ ವಿಧಾನಸಭಾ ಕ್ಷೇತ್ರ. ಈ ಹಿಂದೆ CM ಸಿದ್ದರಾಮಯ್ಯನವರು ವರುಣಾ ಕ್ಷೇತ್ರದಲ್ಲಿ ಸೋಲನ್ನು ಅನುಭವಿಸಿದ ನಂತರದ ಎರಡೆರಡು ಕ್ಷೇತ್ರದಲ್ಲಿ ನಿಂತ್ಕೊಂಡ್ರು. ಯಾವಾಗ ಹಿಂದಿನ ಲೋಕಸಭಾ ವಿಧಾನಸಭಾ ಎಲೆಕ್ಷನ್ನಿನ ಸಂದರ್ಭದಲ್ಲಿ ಎರಡೆರಡು ಕ್ಷೇತ್ರದಲ್ಲಿ ನಿಂತ್ಕೊಂಡ್ರು. ಒಂದು ವರುಣ, ಮತ್ತೊಂದು ಚಾಮುಂಡೇಶ್ವರಿ, ಮತ್ತೊಂದು ಬಾದಾಮಿ ವಿಧಾನಸಭಾ ಕ್ಷೇತ್ರ. ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಸೋಲನುಭವಿಸ್ತಾರೆ. ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಸೋಲನ್ನು ಅನುಭವಿಸಿದ ನಂತರದಲ್ಲಿ ಕೆಲವೇ ಕೆಲವು ಮತಗಳ ಅಂತರದಲ್ಲಿ ಬದಾಮಿಯಲ್ಲಿ ಗೆಲ್ತಾರೆ. ಸೊ ಹಾಗಾಗಿ ಬದಾಮಿಗೆ ಒಂದು ರೀತಿಯಾದಂಥ ಅವಿನಾಭಾವ ಸಂಬಂಧ CM ಸಿದ್ದರಾಮಯ್ಯನವ್ರಿಗೂ ಇದೆ. ಅಲ್ಲಿ ಅವರಿಗೆ ಸೀಟನ್ನು ವೆಕೇಟ್ ಮಾಡಿಕೊಟ್ಟಿದ್ದಂಥವ್ರು ಮಾಜಿ ಸಚಿವರಾದಂಥ ಚಿಮನ್ಕಟ್ಟಿಯವರು. ಆ ಚಿಮನ್ಕಟ್ಟಿಯವರ ಮಗ ಈಗ ಅಲ್ಲಿ ಶಾಸಕರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಕಾಂಗ್ರೆಸ್ ಗೆದ್ದಿದೆ ಈ ಬಾರಿಯೂ ಕೂಡ. BB Chimankatti, ಮಾಜಿ ಸಚಿವರಾಗಿದ್ದತಕ್ಕಂತಹ ಚಿಮನ್ಕಟ್ಟಿಯವರ ಪುತ್ರ BB Chimankatti ಅವರು ಅಲ್ಲಿ ಪ್ರತಿನಿಧಿಸ್ತಾ ಇದ್ದಾರೆ. ಹುನಗುಂದ ಕಾಂಗ್ರೆಸ್ನ ಅಭ್ಯರ್ಥಿ, ಕಾಂಗ್ರೆಸ್ನ ಶಾಸಕರಾಗಿರುವಂತಹ ವಿಜಯಾನಂದ ಕಾಶಪ್ಪನವರಿದ್ದಾರೆ. ಬಾಗಲಕೋಟೆಯಿಂದ HY ಮೇಟಿ ಕಾಂಗ್ರೆಸ್ನ ಶಾಸಕರು, ಬೀಳಗಿಯಿಂದ JT Patil ಕಾಂಗ್ರೆಸ್ನ ಶಾಸಕರು, ಹಾಗೆ ಮುಧೋಳದಿಂದ RB Timmapur ಮಾನ್ಯ ಅಬಕಾರಿ ಸಚಿವರು ಅವರು ಕಾಂಗ್ರೆಸ್ನಿಂದ ಗೆಲುವನ್ನು ಸಾಧಿಸಿದ್ದಾರೆ. ಈ ಹಿಂದೆ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಗೋವಿಂದ ಕಾರಜೋಳ ಅವರನ್ನ ಸೋಲಿಸಿದ್ದಂಥವ್ರು RB Timmapur ಅವರು. ಅವರನ್ನ ಸಚಿವ ಸಂಪುಟದಲ್ಲಿ ಸ್ಥಾನಮಾನವನ್ನು ಕೊಡಲಾಗಿದೆ. ಅಬಕಾರಿ ಸಚಿವರಾಗಿ ಸಿದ್ದರಾಮಯ್ಯನವರ ಸಂಪುಟದಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಇನ್ನು ಜಮಖಂಡಿಯಿಂದ ಜಗದೀಶ್ ಗುಡಗಂಟಿ BJP ಅಭ್ಯರ್ಥಿ ಅವರು ಗೆಲುವನ್ನು ಸಾಧಿಸಿದ್ದಾರೆ, ಫಸ್ಟ್ ಟೈಮ್ MLA. ಹಾಗೆ ರಬಕವಿ ಬನಹಟ್ಟಿ ಕ್ಷೇತ್ರದಿಂದ BJP ಅಭ್ಯರ್ಥಿ ಸಿದ್ದು ಸವದಿ ಗೆಲುವನ್ನು ಸಾಧಿಸಿದ್ದಾರೆ, ಶಾಸಕರಾಗಿದ್ದಾರೆ. ಇನ್ನು ನರಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ CC ಪಾಟೀಲ್ರು ಮಾಜಿ ಸಚಿವರು, ಹಾಲಿ ಶಾಸಕರು, ಬಿಜೆಪಿಯಿಂದ ಶಾಸಕರಾಗಿದ್ದಾರೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಇನ್ನು ಓವರಾಲ್ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಮತದಾರರ ವಿವರ ಯಾವ ರೀತಿಯಾಗಿದೆ ಅನ್ನೋದನ್ನು ಕೂಡ ನಾವು ನೋಡಬೇಕಾಗತ್ತೆ. ಒಟ್ಟಾರೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಮತದಾರರ ಸಂಖ್ಯೆ 17,55,000 ಚಿಲ್ಲರೆ. ಅದರಲ್ಲಿ ಪುರುಷ ಮತದಾರರು 8,77,000 ಚಿಲ್ಲರೆ, ಮಹಿಳಾ ಮತದಾರರು 8,78,000 ಚಿಲ್ಲರೆ. ಪುರುಷ ಮತದಾರರಿಗಿಂತ ಮಹಿಳಾ ಮತದಾರರು 1,000 ಜಾಸ್ತಿ ಇದ್ದಾರೆ. ಫಿಮೇಲ್ ಡಾಮಿನೆಂಟ್ constituency ಅಂತ ಹೇಳಬೇಕಾಗತ್ತೆ ಅನ್ನೋ ಗೊತ್ತಿಲ್ಲ. ಇತರೆ ತೃತೀಯ ಲಿಂಗಿಗಳು 94 ಜನ ಇದ್ದಾರೆ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ಜಾತಿವಾರು ಲೆಕ್ಕಾಚಾರವನ್ನು ಕೂಡ ನಾವು ನೋಡಬೇಕು. ಯಾಕೆಂತಂದ್ರೆ ಎಲೆಕ್ಷನ್ ಅಂತ ಬಂದಂಥ ಸಂದರ್ಭದಲ್ಲಿ ಜಾತಿಗಳ ಮೇಲಾಟವೂ ಕೂಡ ಇರುತ್ತೆ. ಅದೇ ರೀತಿ ನಮ್ಮ ಜನಾಂಗದವರು ನಿಂತ್ಕೊಂಡಿತು ಅಂತಂದ್ರೆ ನಾವು ಅವ್ರಿಗೆ ಓಟ್ ಹಾಕೋಣ ಅನ್ನುವಂಥ ಮನಸ್ಥಿತಿಯು ಜನರಲ್ಲಿದೆ. ಅದು ತಪ್ಪು ಅಂತ ನಾ ಹೇಳೋದಿಲ್ಲ, ಅದು ಅವರವರ ಭಾವಕ್ಕೆ ಅವರವರ ಬಕುತಿಗೆ ಬಿಟ್ಟಿದ್ದು ಅಂತಲೂ ಕೂಡ ನಾವಿಲ್ಲಿ ಉಲ್ಲೇಖವನ್ನು ಮಾಡಬೇಕಾಗುತ್ತೆ. ಲಿಂಗಾಯತ ಸಮುದಾಯ ಒಂದು ದೊಡ್ಡ ಮಟ್ಟಿಗೆ ಕಾಂಟ್ರಿಬ್ಯೂಟರ್ಸ್ ಆಗಿ ಇಲ್ಲಿ ಇರ್ತಾರೆ. ಲಿಂಗಾಯತ ಸಮುದಾಯದ ಸುಮಾರು 2,40,000 ಮತದಾರರು ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿದ್ದಾರೆ. ಮುಸ್ಲಿಂ ಸಮುದಾಯದ 2,20,000 ಜನ ಮತದಾರರಿದ್ದಾರೆ. ಪರಿಶಿಷ್ಟ ಜಾತಿಯ 3 ಲಕ್ಷ ಚಿಲ್ಲರೆ ಜನ ಮತದಾರರು ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿದ್ದಾರೆ. ಪರಿಶಿಷ್ಟ ಪಂಗಡದಿಂದ 1,25,000, ಹಾಗೆ ಇತರೆ ಬೇರೆ ಬೇರೆ ಜನಾಂಗದವರು ಎಲ್ಲರೂ ಕೂಡ ಸೇರಿ ಒಂದು 3 ಲಕ್ಷದ ಜನ ಮತದಾರರು ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇದ್ದಾರೆ. ಇನ್ನು ಮತ ಲೆಕ್ಕಾಚಾರ ಯಾವ ರೀತಿಯಾಗಿದೆ ಅನ್ನೋದನ್ನು ಕೂಡ ನಾವು ನೋಡಬೇಕು. 2004ರಿಂದ 2019ರವರೆಗೆ ನಡೆದಂಥ ಎಲ್ಲ 4 ಲೋಕಸಭಾ ಚುನಾವಣೆಯಲ್ಲಿ ಹಾಲಿ ಇರ್ತಕ್ಕಂಥ ಸಂಸದರು PC ಗದ್ದಿಗೌಡರವರು ಅಭೂತಪೂರ್ವವಾದಂಥ ಒಂದು ಗೆಲುವನ್ನು ಸಾಧಿಸ್ಕೊಳ್ತಾ ಬಂದಿದ್ದಾರೆ. ಯಾವುದೋ ಒಂದು 2009ರಲ್ಲಿ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಸುಮಾರು ಒಂದು 30-35 ಸಾವಿರ ಚಿಲ್ಲರೆ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ರು. ಅದನ್ನು ಹೊರತುಪಡಿಸಿದ್ರೆ ಇನ್ನೆಲ್ಲ ಚುನಾವಣೆಯಲ್ಲೂ 1 ಲಕ್ಷದ ಮೇಲೇನೆ ಅವ್ರದ್ದು ಮಾರ್ಜಿನ್ ಇರ್ತಕ್ಕಂಥದ್ದು. 2019ರ ಲೋಕಸಭಾ ಚುನಾವಣೆಯಲ್ಲಿ ಸುಮಾರು 1,68,000 ಮತಗಳ ಅಂತರದಿಂದ PC ಗದ್ದಿಗೌಡರವರು ಗೆಲುವನ್ನು ಸಾಧನೆಯನ್ನು ಮಾಡಿದರು. 6,64,000 ಮತಗಳನ್ನು PC ಗದ್ದಿಗೌಡರವರು ಪಡೆದಿದ್ರೆ, ಕಾಂಗ್ರೆಸ್ನ ಅಭ್ಯರ್ಥಿ ಆಗಿದ್ದಂತಹ ವೀಣಾ ಕಾಶಪ್ಪನವರು 4,96,000 ಮತಗಳೊಂದಿಗೆ ಎರಡನೇ ಸ್ಥಾನಕ್ಕೆ ಸಂತೋಷವನ್ನು ಪಡಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಯಿತು. ಎರಡನೇ ಸ್ಥಾನಕ್ಕೆ ತೃಪ್ತಿ ಪಟ್ಟರು ಅವರು. ಕಾಂಗ್ರೆಸ್ ಹಾಗೂ ಬಿಜೆಪಿಯ ನಡುವೆ ನೇರ ನೇರವಾದಂಥ ಹೋರಾಟ, ಜಟಾಪಟಿ ಎಲೆಕ್ಷನ್ ಅಂತ ಬಂದರೆ ಅದು ನೇರ ನೇರವಾದಂಥ ಹೋರಾಟ ಅಲ್ಲಿದ್ದೇ ಇರುತ್ತೆ. JDS ಹಾಗೂ ಬಿಜೆಪಿ ಮೈತ್ರಿಯಿಂದ ಬಾದಾಮಿಯಲ್ಲಿ ಆ ಒಂದು ಕ್ಷೇತ್ರದಲ್ಲಿ ಇರ್ತಕ್ಕಂಥ JDSನ ಮತದಾರರು ಯಾರಿರಬಹುದು, ಅವರು ಕೊಂಚ ಮಟ್ಟಿಗೆ ಒಂದು ಕಾಂಟ್ರಿಬ್ಯೂಷನ್ ಅನ್ನ ಬಿಜೆಪಿಗೆ ಕೊಡಬಹುದು, ಬಿಜೆಪಿಗೆ ಅಲ್ಲಿ ಬದಾಮಿ ಕ್ಷೇತ್ರದಲ್ಲಿ ಒಂದು ಬಲ ಸಿಗಬಹುದು ಅನ್ನುವಂಥ ಲೆಕ್ಕಾಚಾರ ಶುರುವಾಗಿದೆ. ಇನ್ನು PC ಗದ್ದಿಗೌಡರವರ ಗುಣ ಸ್ವಭಾವ ಅದು ಒಂದು ಮೇಜರ್ ಪ್ಲಸ್ ಪಾಯಿಂಟ್ ಅವರಿಗೆ. ಯಾರೇ ಬಂದರೂ ಕೂಡ ಬಹಳ ಮುಗ್ಧತೆಯಿಂದ ಮಾತನಾಡಿಸ್ತಕ್ಕಂಥದ್ದು. ಏನಪ್ಪ ಏನು ಸಮಾಚಾರ ನಿಂದು, ಏನು ಹೆಂಗಿದೆ, ಬೆಳೆ ಗಿಳೆ ಎಲ್ಲ ಹೆಂಗಿದೆ, ಆರಾಮಿದೆಯಾ, ಈ ರೀತಿಯಾಗಿ ಕೇಳ್ತಕ್ಕಂತಹ ಆ ಗುಣ ಸ್ವಭಾವ ಎಲ್ಲ ಜನರಿಗೂ ಕೂಡ ಅದೊಂದು ಪ್ಲಸ್ ಪಾಯಿಂಟ್ ಆಗತ್ತೆ PC ಗದ್ದಿಗೌಡರವ್ರಿಗೆ. ಜನರಿಗೆಲ್ಲ ಅದು ಸಂತೋಷ ಇದೆ, ಜನರ ಜೊತೆ ಬೆರೆಯುವಂತಹ ಸ್ವಭಾವ ಇದೆ ಅವರಿಗೆ, ಉತ್ತಮ ಒಡನಾಟ ಇದೆ ಕ್ಷೇತ್ರದ ಜನತೆಯೊಂದಿಗೆ. ಎಲ್ಲ ವಿವಾದಗಳಿಂದ ದೂರ ಇರೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಾರೆ, ದೂರನೂ ಕೂಡ ಉಳಿದಿದ್ದಾರೆ, ಯಾವುದೇ ರೀತಿಯಾದಂಥ ವಿವಾದಗಳು ಇಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಇನ್ನು ರಾಮ ಮಂದಿರ ನಿರ್ಮಾಣ BJP ಗೌರ್ಮೆಂಟಲ್ಲಿ ಆಗಿದ್ದು ಅನ್ನುವಂಥದ್ದು ಒಂದು ವಿಷಯ, ಚುನಾವಣಾ ವಿಷಯ ವಸ್ತು ಆಗಬಹುದು. ಪ್ರಧಾನಮಂತ್ರಿ ಮತ್ತೊಮ್ಮೆ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂತಹ ಮನಸ್ಥಿತಿ ಕ್ಷೇತ್ರದ ಜನರಲ್ಲಿ ಇದೆ ಅಂತ ಹೇಳಿ ಕೇಳ ಬರ್ತಾ ಇದೆ. ಸೊ ಎಲ್ಲರೂ ಕೂಡ ಮೋದಿಯವರ ಮುಖವನ್ನು ನೋಡಿ ವೋಟ್ ಹಾಕ್ತಾರೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಬಟ್ BJಪಿಯಿಂದ ಯಾರನ್ನು ನಿಲ್ಲಿಸಿದ್ರು ಕೂಡ ಗೆಲ್ತಾರೆ ಅನ್ನುವಂಥದ್ದು ಇಲ್ಲಿ ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ ಅನ್ನುವಂಥದ್ದು ನಾವಿಲ್ಲಿ ಬಹಳ ಗಂಭೀರವಾಗಿ ಆಲೋಚನೆಯನ್ನು ಮಾಡಬೇಕಾಗತ್ತೆ. ಬಟ್ ಪ್ರಧಾನಮಂತ್ರಿಯವರ ಹವಾ ಒಂದು ಕಡೆ ಈ ಕ್ಷೇತ್ರದಲ್ಲಿ ಇದೆ, ಅದರ ಜೊತೆಗೆ ಕಾಂಗ್ರೆಸ್ ನೀಡಿರ್ತಕ್ಕಂಥ ಗ್ಯಾರಂಟಿಗಳು, ಕಾಂಗ್ರೆಸ್ ರಾಜ್ಯದಲ್ಲಿ ನೀಡಿರ್ತಕ್ಕಂಥ ಗ್ಯಾರಂಟಿಗಳು ಲೋಕಸಭಾ ಚುನಾವಣೆಯ ಮೇಲೆ ಬಹಳಷ್ಟು ಪರಿಣಾಮವನ್ನು ಬೀರಬಹುದು ಅನ್ನುವಂತಹ ಮಾತುಗಳು ಕೂಡ ಕೇಳ ಬರ್ತಾ ಇದೆ. ಸ್ಥಳೀಯವಾಗಿ PC ಗದ್ದಿಗೌಡರವರು ವರ್ಚಸ್ಸನ್ನು ಇಟ್ಕೊಂಡಿದ್ದಾರೆ. ಅಲ್ಲಿ ಪಾರ್ಟಿಯಲ್ಲಿ ಇರುವಂಥವರೇ ಮತ್ತೆ ಯಾಕೆ 4 ಸಲ ಆಗೋಗಿದೆ, ಬೇರೆ ಇನ್ಯಾರಿಗಾರು ಕೊಡಿ ಅಂತ ಹೇಳಿ ಕೇಳ್ತಿದ್ದಾರೆ. ಬಟ್ ಅದನ್ನು ಹೊರತುಪಡಿಸಿದ್ರೆ PC ಗದ್ದಿಗೌಡರು ನಾನೆಲ್ಲ ಕೆಲಸ ಮಾಡಿದ್ದೀನಿ, 20 ವರ್ಷದಿಂದ ಯಾವ್ಯಾವುದು ಗೌರ್ಮೆಂಟಿಂದು ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್ಗಳಿದ್ವು ಆ ಎಲ್ಲ ಪ್ರೋಗ್ರಾಮ್ಗಳನ್ನು ಕೂಡ ಇಂಪ್ಲಿಮೆಂಟ್ ಮಾಡಿದ್ದೀನಿ ಅನ್ನುವಂತಹ ಮಾತನ್ನು ಅವರು ಹೇಳ್ಕೊಂಬರ್ತಿದ್ದಾರೆ. ಬಟ್ ಗೊತ್ತಿಲ್ಲ ಯಾವ ರೀತಿಯಾಗಿ ಈಗ 4 ಸಲ ಗೆದ್ದಿರುವಂತಹ PC ಗದ್ದಿಗೌಡರವರು ಮತ್ತೊಮ್ಮೆ ಅಧಿಕಾರದ ಗದ್ದುಗೆಯಲ್ಲಿ ಮುಂದುವರಿತಾರ 5ನೇ ಬಾರಿಗೆ ಅನ್ನೋದು ಕೂಡ ಯಕ್ಷಪ್ರಶ್ನೆ. ಯಾಕೆಂತಂದ್ರೆ ಅಲ್ಲಿಯೂ ಕೂಡ ಆಕಾಂಕ್ಷಿಗಳಿದ್ದಾರೆ, ಕಾಂಗ್ರೆಸ್ನಲ್ಲಿಯೂ ಕೂಡ ಆಕಾಂಕ್ಷಿಗಳಿದ್ದಾರೆ. ವೀಣಾ ಕಾಶಪ್ಪನವರು ಮತ್ತೆ ನಿಂತ್ಕತೀನಿ ಅಂತ ಹೇಳಂತಿದ್ದಾರೆ. ಆನಂದ್ ನ್ಯಾಮಗೌಡರ ಹೆಸರು ಕೇಳ ಬರ್ತಾ ಇದೆ, ಅಜಯ್ ಕುಮಾರ್ ಸರ್ನಾಯಕ್ ಅವರು ಮಾಜಿ ಸಚಿವರು ಅವರ ಹೆಸರು ಕೇಳ ಬರ್ತಾ ಇದೆ. ಸೊ ಹೆಸರುಗಳು ಕೇಳಿ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ಅನುಕೂಲ ಆಗತ್ತೆ ಅನ್ನೋದನ್ನು ಕೂಡ ನಾವಿಲ್ಲಿ ನೋಡಬೇಕಾಗತ್ತೆ. ಅದು ಹಾಲಿ ಸಂಸದರಾಗಿರುವಂತಹ PC ಗದ್ದಿಗೌಡರವರಿಗೆ ಅನುಕೂಲವಾಗತ್ತೋ ಅಥವಾ ಗದ್ದಿಗೌಡರವರಿಗೆ ನೀಡಲಿಲ್ಲ ಅಂತಂದ್ರೆ ಕಾಂಗ್ರೆಸ್ನಿನ ಇಂದ ಹಾಕಿದಂಥ ಅಭ್ಯರ್ಥಿಗೆ ಅನುಕೂಲವಾಗುತ್ತೋ ಅನ್ನೋದನ್ನು ಕೂಡ ನಾವು ನೋಡಬೇಕು. ಸೊ ಇದು ಒಟ್ಟಾರೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಒಟ್ಟಾರೆ ಚಿತ್ರಣ. ಎಷ್ಟು ಜನ ಮತದಾರರಿದ್ದಾರೆ, ಯಾವ ಯಾವ constituency ಯಲ್ಲಿ ಯಾವ ಯಾವ ಶಾಸಕರಿದ್ದಾರೆ, ಹಾಗೆ ಪರಿಣಾಮ ಬೀರ್ತಕ್ಕಂತಹ ಅಂಶಗಳು ಈ ಲೋಕಸಭಾ ಚುನಾವಣೆಯ ವಿಚಾರದಲ್ಲಿ ಯಾವ್ಯಾವ ಅಂಶಗಳು ಪರಿಣಾಮ ಬೀರುತ್ತೆ ಅನ್ನುವಂಥದ್ದು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರುತ್ತೆ ಅನ್ನೋದನ್ನು ಕೂಡ ನಾವಿಲ್ಲಿ ವಿಚಾರವನ್ನು ಮಾಡಬೇಕಾಗುತ್ತೆ. Let's see, ಮತದಾರ ಪ್ರಭುಗಳ ಕೈಯಲ್ಲಿ ಅಭ್ಯರ್ಥಿಗಳ ಭವಿಷ್ಯ ಇದೆ ಅನ್ನೋದನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಮುಂದಿನ ಲೋಕಸಭಾ ಕ್ಷೇತ್ರದ ಪರಿಚಯದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ನೋಡ್ತಾ ಇರಿ Karnataka Tak.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.